mandya ದಿಂದ sumalatha ಸ್ಪರ್ಧೆ ನಿಚ್ಚಳ, ಆದ್ರೆ ಯಾವ ಪಕ್ಷದಿಂದ? ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. mandya ದಿಂದ sumalatha ಸ್ಪರ್ಧೆ ನಿಚ್ಚಳ, ಆದ್ರೆ ಯಾವ ಪಕ್ಷದಿಂದ? ಪಕ್ಷೇತರರಾಗಿ sumalatha ಅಂಬರೀಶ್ ಸ್ಪರ್ಧೆ ಮಾಡ್ತಾರಾ? ಕಾದು ನೋಡುವ ತಂತ್ರಕ್ಕೆ ಈಗ ರಾಜ್ಯ bjp ಮೊರೆ ಹೋಗಿದೆ. ಜೊತೆಗೆ congress jds ನಡುವೆ ಮೈತ್ರಿ ತಿಕ್ಕಾಟ ಹಿನ್ನೆಲೆ ತಿಕ್ಕಾಟದ ರಾಜಕೀಯ ಲಾಭದ ಸಹವಾಸವೇ ಬೇಡ ಅಂತ bjp ಹೇಳ್ತಿದೆ. ಯಾಕಂದ್ರೆ ಪದೇ ಪದೇ bjp ಗೆ ಮುಖಭಂಗ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಕಾದು ನೋಡುವ ತಂತ್ರಕ್ಕೆ ಹೋಗಿದ್ದಾರೆ. sumalatha ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನ ಇಡಲು ಈಗ bjp ನಿರ್ಧಾರವನ್ನ ಕೈಗೊಂಡಿದೆ. sumalathaಗೆ ಯಾರು ಬೆಂಬಲಿಸುತ್ತಾರೆ ಅನ್ನೋದನ್ನ ಕಾದು ನೋಡೋಣ, ನಂತರ mandya ರಾಜಕೀಯಕ್ಕೆ ಕೈ ಹಾಕೋಣ. sumalatha ಅವರೇ bjp ಮನೆ ಬಾಗಿಲಿಗೆ ಬಂದ್ರೆ ಓಕೆ, ಆದ್ರೆ ನಾವಾಗ ನಾವು ಹೋಗಿ ಅವ್ರನ್ನ ಏನನ್ನು ಕೇಳೋದಿಲ್ಲ ಅಂತ ಹೇಳಿದ್ದಾರೆ. ನಾವೇ sumalatha ಅಂಬರೀಷ್ನ ಸಂಪರ್ಕಿಸೋದು ಬೇಡ ಅಂತ ಎಲ್ಲ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕಾದು ನೋಡುವ ತಂತ್ರಕ್ಕೆ bjp ಮೊರೆ ಹೋಗಿದೆ. ಒಟ್ಟಾರೆ sumalatha ಅಂಬರೀಶ್ ಅವರು ಪಕ್ಷೇತರರಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡ್ತಾರಾ, ಅದೇನಾಗಬಹುದು ಅವರ ಮುಂದಿನ ನಡೆ, ಅಥವಾ ಪಕ್ಷ ಏನ್ ತೀರ್ಮಾನ ತೆಗೆದುಕೊಳ್ಬಹುದು, ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡೋದಕ್ಕೆ bjp ಈಗ ಕಾತರದಿಂದ ಕಾಯ್ತಾ ಇದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ sumalatha ಅಂಬರೀಶ್ ಅವರಿಗೆ ಆಫರ್ ಅನ್ನು ಕೂಡ ಇಡಬಹುದು, ಅಥವಾ sumalatha ಅಂಬರೀಶ್ಗೆ ಹೋಗಿ ಅವರ ಬಳಿ ಕೇಳಬಹುದು bjp ಯಿಂದ ನಾನು ಸ್ಪರ್ಧೆ ಮಾಡೋದಕ್ಕೆ ರೆಡಿ ಅಂತ. ಸೊ ಎಲ್ಲಾ ಬೆಳವಣಿಗೆಗಳನ್ನ ನೋಡೋಣ ಮೊದಲು ಅಂತ ಈಗ bjp ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಸುಮ್ಮನೆ ಕೂತಿದೆ. ಸೊ ಒಟ್ಟಾರೆ ಮುಂದೆ ಏನಾಗಬಹುದು, ಕಾಂಗ್ರೆಸ್ ಪಕ್ಷದವರು sumalatha ಅಂಬರೀಶ್ ಅವ್ರಿಗೆ ಟಿಕೆಟ್ ಅನ್ನ ಕೊಡ್ತಾರಾ ಏನು ಅಂತ ಈಗಾಗಲೇ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಟಿಕೆಟ್ ಅನ್ನ ಕೊಡೋದಕ್ಕೆ ಆಗೋದಿಲ್ಲ ಅಂತ. ಲೆಟ್ಸ್ ಏನಾಗುತ್ತೆ ಅಂತ ಮುಂದೆ. ಓಕೆ, ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಎಡಿಟರ್ ಗುರುಲಿಂಗಸ್ವಾಮಿ. ಗುರುಲಿಂಗಸ್ವಾಮಿ, ಈ ಒಂದು ಕಳೆದ ಒಂದು 3-4 ದಿನಗಳ ಹಿಂದೆ DK Shivakumar ಒಂದು ಸ್ಪಷ್ಟನೆಯನ್ನ ನೀಡಿದ್ರು, ಇಲ್ಲ sumalatha ಅಂಬರೀಶ್ ಅವ್ರಿಗೆ ನಾವು ಟಿಕೆಟ್ ಅನ್ನ ಕೊಡೋದಕ್ಕೆ ಆಗೋದಿಲ್ಲ ಅಂತ. ಹಾಗಿದ್ರೆ ಏನಾಗಬಹುದು ಮುಂದೆ, sumalatha ಅಂಬರೀಶ್ ಅವರ ನಡೆ ಏನಾಗಬಹುದು? ಅವರು ಪಕ್ಷೇತರಾಗಿ ಸ್ಪರ್ಧೆ ಮಾಡ್ತಾರಾ ಅಥವಾ bjp ಗೆ ಏನಾದ್ರೂ ಹೋಗ್ತಾರಾ, ಏನಾಗಬಹುದು?
ದಿವ್ಯಾ, sumalatha ಅವರು ಚುನಾವಣೆ ನಿಲ್ಲೋದನ್ನ, ಚುನಾವಣೆ ಸ್ಪರ್ಧೆ ಮಾಡೋದನ್ನ ಬಹುತೇಕ ಖಚಿತಪಡಿಸಿದ್ದಾರೆ. ಸಿದ್ದರಾಮಯ್ಯ ಅವರನ್ನ ಮತ್ತು ಕಾಂಗ್ರೆಸ್ ಪಕ್ಷದ ಬಹುತೇಕ ಹಿರಿಯ ಮುಖಂಡರಿಗೆ ಅವರು ತಮ್ಮ ನಿಲುವನ್ನ ತಿಳಿಸಿ ಆಗಿದೆ. ಹಾಗಾಗಿ ಅವರು mandya ದಲ್ಲಿ ಪ್ರತಿದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಚಾರದ ರೂಪದಲ್ಲಿ ಅವರು ತಮ್ಮ ಅಂಬರೀಷ್ ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ ನಿಜಕ್ಕೂ ತಲೆನೋವಾಗಿದೆ. ಈ mandya ಕ್ಷೇತ್ರದಿಂದ ಒಂದು ಉಪಚುನಾವಣೆಯಲ್ಲಿ ರಮ್ಯಾ ಅವರು ಗೆದ್ದಿದ್ದನ್ನ ಬಿಟ್ರೆ ಮತ್ತೆ ಜೆಡಿಎಸ್ ಪಕ್ಷ ಆ ಕ್ಷೇತ್ರದಿಂದ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿ ಎಲ್ಲ ಶಿವರಾಮೇಗೌಡರು ಅವರನ್ನ ಗೆಲ್ಲಿಸಿದ್ದಾರೆ ಜೆಡಿಎಸ್ ಮತದಾರರು. ಹಾಗಾಗಿ ಈ ಕ್ಷೇತ್ರವನ್ನ mandya ಕ್ಷೇತ್ರವನ್ನ ಜೆಡಿಎಸ್ ಬಿಟ್ಕೊಡ್ಬೇಕಾ ಅಥವಾ ಕಾಂಗ್ರೆಸ್ ಇಟ್ಕೊಳ್ಬೇಕಾ ಅನ್ನೋದೇ ಇನ್ನೂ ನಿರ್ಧಾರ ಆಗಿಲ್ಲ. ಅದರ ನಡುವೆ sumalatha ಅವರು ಸಹಿತ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ನುಂಗಲಾರದಾಗಿದೆ. ಅದರ ರಾಜಕೀಯ ಬೇಳೆಯನ್ನ ಬೇಯಿಸಿಕೊಳ್ಳೋದ್ರ ಬಗ್ಗೆ ಭಾರತೀಯ ಜನತಾ ಪಕ್ಷ ಇದುವರೆಗೆ ಯಾವುದೇ ರಾಜಕೀಯ ನಿಲುವನ್ನ ಕೈಗೊಂಡಿಲ್ಲ. ಈಗಾಗಲೇ ರಾಮನಗರ ಉಪಚುನಾವಣೆಯಲ್ಲಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಮೂಲಕ bjp ಸೆಟ್ ಹೊಡೆದಿದ್ರು ಸಹಿತ ಕೊನೆ ಹಂತದಲ್ಲಿ ಅಲ್ಲಿ ಅಭ್ಯರ್ಥಿ ಚುನಾವಣೆ ಕಣದಿಂದ ಹಿಂದೆ ಸರಿದ್ರಿಂದ ಮುಖಭಂಗ ಅನುಭವಿಸಿದೆ. ಹಾಗಾಗಿ sumalatha ಅವರನ್ನ ನಮ್ಮ ರಾಷ್ಟ್ರೀಯ ಪಕ್ಷ bjp ಆಹ್ವಾನಿಸೋದು ಬೇಡ, sumalatha ಅವರು ಯಾವ ನಿರ್ಧಾರ ಕೈಗೊಳ್ತಾರೆ ನೋಡೋಣ, sumalatha ಅವರಾಗಿಯೇ ಭಾರತೀಯ ಜನತಾ ಪಕ್ಷದ ಕದ ತಟ್ಟಿದರೆ ರಾಜಕೀಯವಾಗಿ ಅವರನ್ನ ನಮ್ಮ ಅಭ್ಯರ್ಥಿಯನ್ನಾಗಿ ಕಣಕ್ಕಿಳಿಸುವ ಬಗ್ಗೆ ಒಂದೊಂದು ತೀರ್ಮಾನ ಕೈಗೊಳ್ಳೋಣ ಅನ್ನುವಂತಹ ನಿಲುವಿಗೆ ಬಂದಿದ್ದಾರೆ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷ ಈ mandya ದಲ್ಲಿ ಅಷ್ಟೊಂದು ನೆಲೆ ಗಟ್ಟಿಯಾಗಿಲ್ಲ ಭಾರತೀಯ ಜನತಾ ಪಕ್ಷಕ್ಕೆ. ಹಾಗಾಗಿ ಯಾಕೆ ಸುಮ್ನೆ ನಾವು ಅವರನ್ನ ಕರ್ಕೊಂಡ್ ಬಂದು ಮತ್ತೆ ಮುಖಭಂಗ ಅನುಭವಿಸಬೇಕಾಗುತ್ತೆ, ಬೇಡ ಇದೆಲ್ಲ ಅಂತ ಹೇಳಿ ಸದ್ಯಕ್ಕೆ ತೀರ್ಮಾನ ಮಾಡಿದ್ದಾರೆ ದಿವ್ಯಾ.
ಓಕೆ, ಧನ್ಯವಾದಗಳು ಗುರುಲಿಂಗಸ್ವಾಮಿ ತಮ್ಮ ಮಾಹಿತಿ.